ಐನಾಪೂರ ಸರ್ಕಾರಿ ಕಾಲೇಜಿನ ಸ್ನೇಹ ಸಮ್ಮೇಳನ. ಉತ್ತಮ ನಾಗರಿಕರನ್ನು ರೂಪಿಸುವಲ್ಲಿ ಶಿಕ್ಷಣದ ಪಾತ್ರ ಬಹಳ ಮುಖ್ಯ: ರಾಜು ಕಾಗೆ. ಯಶಸ್ವಿ ಜೀವನಕ್ಕೆ ಶಿಕ್ಷಣದ ಪಾತ್ರ ಬಹಳ ಮುಖ್ಯವಾಗಿದ್ದು, ಪ್ರತಿಯೊಬ್ಬರೂ ಶಿಕ್ಷಣ ಪಡೆಯುವುದು ಬಹಳ ಮುಖ್ಯವಾಗಿದೆ. ಶಿಕ್ಷಣವು ಜೀವನದ ಮೌಲ್ಯದ ಜೊತೆಗೆ ಜೀವನ ರೂಪಿಸಿಕೊಳ್ಳಲು ನೆರವಾಗುತ್ತದೆ. ಅಲ್ಲದೆ ಪ್ರತಿಯೊಬ್ಬರನ್ನು ದೇಶದ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುತ್ತದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ನಾವು ಕಲಿಯುವ ವೇಳೆಯಲ್ಲಿ ಇದ್ದ ಶಿಕ್ಷಕರು ಈಗಿಲ್ಲ. ಈಗ ಸಂಬಳ ತಗೋತಿದ್ದೀವಿ ಅಂತ ಪಾಠ ಮಾಡೋ ಶಿಕ್ಷಕರೇ ಹೆಚ್ಚಾಗಿದ್ದಾರೆ. ಮಕ್ಕಳಿಗೆ ಬುದ್ಧಿ ಹೇಳುವ ಶಿಕ್ಷಕರು ಕಡಿಮೆಯಾಗಿದ್ದಾರೆ. ಈಗಿನ ಪಾಲಕರು ಕೂಡ ಹಾಗೇ ಇದ್ದಾರೆ. ಮಕ್ಕಳಿಗೆ ಹೊಡೆಯಬೇಡಿ ಅನ್ನುವ ಪಾಲಕರು ಇರುವವರೆಗೂ ಶಿಕ್ಷಣದಲ್ಲಿ ಸುಧಾರಣೆಯಾಗುವುದಿಲ್ಲ. ವಿದ್ಯಾರ್ಥಿಗಳು ಬಹುಮುಖ್ಯವಾಗಿ ಕಲಿಯಬೇಕಾಗಿರುವುದು ಒಳ್ಳೆಯ ಸಂಸ್ಕಾರ. ವಿದ್ಯಾರ್ಥಿ ಎಷ್ಟೇ ದೊಡ್ಡ ಹುದ್ದೆಗೆ ಹೋದರೂ ಕಲಿಸಿದ ಶಿಕ್ಷಕರಿಗೆ ಗೌರವ ಕೊಡಲೇಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇರುವ ಟ್ಯಾಲೆಂಟ್ ಪಟ್ಟಣದಲ್ಲಿ ಕಲಿತಿರುವ ವಿದ್ಯಾರ್ಥಿಗಳಿಗೆ ಇಲ್ಲ. ಹೊರದೇಶಗಳಲ್ಲಿ ಸದ್ಯ ಭಾರತೀಯರು ಹೆಚ್ಚಾಗಿ ಕೆಲಸ ಮಾಡುತ್ತಿದ್ದಾರೆ. ನಮ್ಮಲ್ಲಿ ಇರುವ ಬುದ್ಧಿವಂತಿಕೆ ಹೊರದೇಶದ ವಿದ್ಯಾರ್ಥಿಗಳಿಗೆ ಇಲ್ಲ ಎಂದರು.
ಕುಟುಂಬ, ಕುಟುಂಬ ಅಗ್ರಿಕಲ್ಚರ್ ನಲ್ಲಿ ನಿಮಗೆ ಏನ್ ಸುಖ ಇದೆ, ಅಲ್ಲಿ ನೀವು ಬೆಂಗಳೂರಲ್ಲಿ ನೌಕರಿ ಮಾಡಿದ್ರೆ ಸುಖ ಇಲ್ಲ. ಏಕತ್ರ ಕುಟುಂಬ, 10-15 ಮಂದಿ ಅಣ್ಣತಮ್ಮರು ಕೂಡಿ ಏನ್ ಬಾಳ್ತೀವಲ್ಲ, ಅಲ್ಲಿ ಅಷ್ಟು ಸುಖ ಸ್ವರ್ಗದಲ್ಲಿ ಬಿ ಇಲ್ಲ. ನೀವು ಗಂಡ ಹೆಂಡತಿ ಇಬ್ಬರ ಬೆಂಗಳೂರದಾಗ ಪಿಕ್ಚರ್ ಹೋಗುದ, ಪಿಜ್ಜಾ ಬರ್ಗರ ಹೊರಗೆ ಹೋಗುದು, ಹೋಟೆಲ್ದಾಗ ತಿನ್ನೋದು, ಬರುದು, ಅದ ನಾಯಿಗಳಿಗಿಂತ ಕಡಿಮೆ. ಎಷ್ಟು ಜನರನ್ನ ಕಣ್ಣೀರ ಒರೆಸಿದೆವು, ಎಷ್ಟು ಜನರಿಗೆ ನಾವು ಮದತ್ತಾಡಿದೆವು, ಎಷ್ಟು ಜನರಿಗೆ ನಾವು ಸಹಾಯ ಮಾಡಿದೆವು, ಎಷ್ಟು ಕುಟುಂಬಗಳನ್ನು ನಿಲ್ಲಿಸಿದೆವು, ಎಷ್ಟು ಮನೆಗಳನ್ನ ಕಟ್ಟಿದೆವು, ಎಷ್ಟು ವಿದ್ಯಾರ್ಥಿಗಳನ್ನು ನಾವು ಬೆಳೆಸಿ ದೊಡ್ಡವರು ಮಾಡಿದೆವು. ಹೌದಲ್ಲಮ್ಮ? ಇದೆಲ್ಲಾ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ತಮ್ಮ ತಮ್ಮ ಕೆಲಸವನ್ನು ಪ್ರಾಮಾಣಿಕತೆವಾಗಿ ಮಾಡಿದ್ರೆ ಇದು ಪೊಲೀಸ್ ಸ್ಟೇಷನ್, ಕೋರ್ಟ, ಕಚೇರಿ, ವಾದ ವಿವಾದ ಏನು ಬರೋದಲ್ಲ. ಇದೆಲ್ಲ ನಾನು ಏಳೇಳು ಜನ್ಮದಲ್ಲಿ ಇವರ ಹೊಟ್ಟೆಯಲ್ಲಿಯೇ ಹುಟ್ಟಿ ಬರಬೇಕು ಅನ್ನೋಂಥದ್ದು ಆ ಮಕ್ಕಳ ಮಾತಾಡಬೇಕು. ಇದೇ ಶಿಕ್ಷಣ ಜೀವನ. ಮೊದಲು ನನ್ನ ತಾಯಿ ತಂದೆ ಇಂಥ ಮಗ ಏಳೇಳು ಜನ್ಮ ನಮಗೆ ಹುಟ್ಟಬೇಕು ಅನ್ನೋಂಥದ್ದು ತಾಯಿ ತಂದೆ ಬಯಸ್ಬೇಕು. ಎರಡನೇದು, ಊರಿನ ಜನ ನೀವೆಲ್ಲರ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಇಂಥ ಮಗ ಎಲ್ಲರ ಹೊಟ್ಟೆಯಲ್ಲಿ ಹುಟ್ಟಬೇಕು, ಎಷ್ಟು ಪ್ರಾಮಾಣಿಕತೆ, ಧರ್ಮ, ನ್ಯಾಯ, ಸತ್ಯ, ಗೌರವ ಅವನಲ್ಲಿ ಬೆಳ್ಕೊಂಡು ಬಂದಿದ್ದಾನೆ ಅನ್ನುವಂಥದ್ದು ಊರಿನ ಜನ ಮಾತಾಡ್ಬೇಕು. ದೇಶ ಜಗತ್ತು ಆಮೇಲೆ ನೋಡೋಣ ಅದು. ಆಮೇಲೆ ನಂತರ ಮದುವೆ ಆದ ಬಳಿಕ ನೀವು ಹೆಣ್ಮಕ್ಳಿದ್ರಂದ್ರ ಗಂಡ ಅನ್ಬೇಕು, ಏಳೇಳು ಜನ್ಮ ಏಳೇ ನನ್ನ ಮಡದಿಯಾಗಿ ಬದುಕಬೇಕು, ನಾವು ಇರ್ಬೇಕು. ಗಂಡಸರಾದ್ರೆ ನೀವು ಹೆಂಡತಿ ಅನ್ನಬೇಕು, ಹೆಣ್ಮಕ್ಳಿದ್ರೆ ಗಂಡ ಗನಬೇಕು, ಇಂಥ ಗಂಡನೇ ನಾನು ಪಡೆದ ಸೌಭಾಗ್ಯ ಅಂತ ನೀವು ಅನ್ಬೇಕು. ಆಮೇಲೆ ಮಕ್ಕಳು, ಮೊದಲು ನನ್ನ ತಾಯಿ ತಂದೆ ಇಂಥ ಮಗ ಏಳೇಳು ಜನ್ಮ ನಮಗೆ ಹುಟ್ಟಬೇಕು ಅನ್ನೋಂಥದ್ದು ತಾಯಿ ತಂದೆ ಬಯಸ್ಬೇಕು. ಎರಡನೇದು, ಊರಿನ ಜನ ನೀವೆಲ್ಲರ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಇಂಥ ಮಗ ಎಲ್ಲರ ಹೊಟ್ಟೆಯಲ್ಲಿ ಹುಟ್ಟಬೇಕು, ಎಷ್ಟು ಪ್ರಾಮಾಣಿಕತೆ, ಧರ್ಮ, ನ್ಯಾಯ, ಸತ್ಯ, ಗೌರವ ಅವನಲ್ಲಿ ಬೆಳ್ಕೊಂಡು ಬಂದಿದ್ದಾನೆ ಅನ್ನುವಂಥದ್ದು ಊರಿನ ಜನ ಮಾತಾಡ್ಬೇಕು. ದೇಶ ಜಗತ್ತು ಆಮೇಲೆ ನೋಡೋಣ ಅದು. ಆಮೇಲೆ ನಂತರ ಮದುವೆ ಆದ ಬಳಿಕ ನೀವು ಹೆಣ್ಮಕ್ಳಿದ್ರಂದ್ರ ಗಂಡ ಅನ್ಬೇಕು, ಏಳೇಳು ಜನ್ಮ ಏಳೇ ನನ್ನ ಮಡದಿಯಾಗಿ ಬದುಕಬೇಕು, ನಾವು ಇರ್ಬೇಕು. ಗಂಡಸರಾದ್ರೆ ನೀವು ಹೆಂಡತಿ ಅನ್ನಬೇಕು, ಹೆಣ್ಮಕ್ಳಿದ್ರೆ ಗಂಡ ಗನಬೇಕು, ಇಂಥ ಗಂಡನೇ ನಾನು ಪಡೆದ ಸೌಭಾಗ್ಯ ಅಂತ ನೀವು ಅನ್ಬೇಕು. ಆಮೇಲೆ ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಜೀವನದ ಮೌಲ್ಯ, ಜೀವನದ ವ್ಯವಸ್ಥೆಗಳು ಅರ್ಥ ಆಗಲ್ಲ ಮಕ್ಕಳೇ. ನೀವೆಲ್ಲರೂ ಬಹಳ ಬುದ್ಧಿವಂತ, ಸಂಸಾರ ಮಾಡಿ ಕೊನೆಯವರೆಗೆ ನೀವು ಯಶಸ್ವಿ ಆದ್ರೆ ಶಿಕ್ಷಣ ಕಲ್ತದ್ದು. ಇವತ್ತು ನೋಡ್ರಿ, ನಿನ್ನೆ ಒಂದು ಕೃಷ್ಣ ಕಿತ್ತೂರ್ದಾಗ ಯಾವ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡ.
ಎಲ್ಲಿ ಒಬ್ರು ಓದ್ತಿ ಮಾಡಿ ಯಾತ ಸಲುವಾಗಿ ಆತ್ಮಹತ್ಯೆ ಅಮ್ಮ? ಮೋಟರ್ ಸೈಕಲ್ ಕೊಡ್ಲಿಲ್ಲ ಆತ್ಮಹತ್ಯೆ. ಟಿವಿ ನೋಡ್ಕೋತ ಕೂತಾಗ ತಾಯಿ ತಂದೆ ಅಭ್ಯಾಸ ಮಾಡ್ರಮ್ಮ, ಪರೀಕ್ಷೆ ಸಮೀಪ ಇದಾವು, ಟಿವಿ ನೋಡ್ಕೋತ ಕೂತೀರಿ ಅಂದ್ರ ಆತ್ಮಹತ್ಯೆ. ಒಂದ್ 10,000 ಮೊಬೈಲ್ ಕೊಂಡ್ಕೊಟ್ಟಿರ್ತೀವಿ, ಅದ್ ಮೊಬೈಲ್ ಸರಿ ಇಲ್ಲ, ಅದ್ರಾಗ ಏನೋ ಪಿಕ್ಚರ್ ಬರಂಗಿಲ್ಲ, ಅವೇನೋ ಅಲ್ರಿ, ಅವು ಬರಲ್ಲ. 1 ಲಕ್ಷ 2 ಲಕ್ಷದ ಮೊಬೈಲ್ ಅಲ್ರಿ. ಪಾಪ ಅವರು ನಿಮ್ಮ ಸಲುವಾಗಿ ಬೇರೆಯವ್ರ ಹೊಲ್ದಾಗ ಹೋಗಿ ದುಡಿದು ಹರಕ್ ಅಂಗಿ, ಹರಕ್ ಬನಿಯಾನ, ಹರಕ್ ಚಪ್ಪಲ, ದಾಡಿ ಮಾಡಿಸ್ಕೋದಿಲ್ಲ, ಕೂದಲು ಎಣ್ಣೆ ಹಾಕುದಿಲ್ಲ. ತಂದೆ ಇಷ್ಟೊಂದು ಕಷ್ಟಪಟ್ಟು ನಿಮ್ಮನ್ನು ಕಟ್ಸಿರ್ತಾನೋ, ಮತ್ತು ನೀವೊಂದು ಮೊಬೈಲ್ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತೀರಂದ್ರೆ ಎಲ್ಲಿ ವ್ಯವಸ್ಥೆಗಳು ಅದವಪ್ಪ? ಏನು ನಾವೆಷ್ಟು ಮಾರ್ಕ್ಸ್ ತಗೊಂಡ್ರೆ ಏನು, 99% ತಗೊಂಡ್ರೆ ಏನು, 100% ತಗೊಂಡ್ರು ನಾವು ಬಹಳ ಪರಿಪೂರ್ಣ ಶಿಕ್ಷಣ ಪಡೆದಂಗ ಅಲ್ಲ. ನನ್ನ ವೈಯಕ್ತಿಕ ಅನಿಸಿಕೆಯನ್ನ ಹೇಳ್ತಾ ಇದ್ದೀನಿ. ನನ್ನ ಹೇಳಿದ ನಿಮ್ಗೆ ಯಾರಿಗೂ ಈಗ ಬೇಕಾಗಿಲ್ಲ ಬಿ ಅದು. ಯಾಕಂದ್ರೆ ನಮ್ಮ ಕಮ್ಯುನಿಕೇಶನ್ ಗ್ಯಾಪ್ ಆತಲ್ಲ, ನಮ್ಮ ವಯಸ್ಸ ನನ್ನ 70 ವಯಸ್ಸು ನಂದೀಗ, ನಿಮ್ದು 25, 21, 22 ಐತಿ. ನಾವ್ ಹೇಳೋದಕ್ಕೆ ಇವ್ನ ಯಾರು ಕರೆಸಿರಪ್ಪ ಇಲ್ಲ ಅವ್ನು ಕೇಳ್ರಿ ಅಂತ ಪ್ರೊಫೆಸರ್, ಈ MLA ಬಿಟ್ಟು ಮತ್ತೆ ಯಾರು ಅತಿಥಿ ಸಿಗ್ಲಿಲ್ಲ ಅಂದ್ರೆ ನಿಮಗ? ಮೇಡಮ್, ಇವತ್ತು ವಿದ್ಯಾರ್ಥಿಗಳು ತಾಯಿ ತಂದೆಗೆ ಗೌರವ ಕೊಡಬೇಕು, ಕಲಿಸಿದ ಗುರುಗಳಿಗೆ ಗೌರವ ಕೊಡಬೇಕು, ಊರಲ್ಲಿ ಯಾರಾದ್ರೂ ಹಿರಿಯವರಿದ್ರೆ ಅವ್ರಿಗೆ ಗೌರವ ಕೊಡಬೇಕು. ಕೇವಲ ತಾಯಿ ತಂದೆ ಹಡದವ್ರಷ್ಟ ಗೌರವ ಕೊಡ್ಬೇಕಂತ ಸಂವಿಧಾನದಲ್ಲಿ ಬರ್ದಿಲ್ಲಮ್ಮ. ಒಂದು ಉದಾಹರಣೆಯನ್ನು ಕೊಡ್ತೀನಿ, ನನ್ನ ಅನುಭವಗಳ 40 ಏನೇ ಆಗಲಿ, ಪ್ರಧಾನಮಂತ್ರಿ ಆದ್ರೂ ನಾನು ಇವತ್ತು MLA ಇದ್ದೀನಿ, ಮುಖ್ಯಮಂತ್ರಿ ಆದ್ರೂ ಕಲಿಸಿದ ಗುರುಗಳ ಎದುರಿಗೆ ಬಂದ್ರೆ ಕಾಲು ಬೀಳಲೇಬೇಕು. ಇದು ಇವತ್ತು ಒಂದು ಮಾತನ್ನ ಹೇಳ್ತೀನಿ, ಇಡೀ ಜಗತ್ತಿನಲ್ಲಿ ತಿಳ್ಕೊರಿ ನೀವು, ಬಹಳ ಇನ್ನೂ ಕಲಿಬೇಕಾಗಿದೆ. ಇದು ಯಾರು ಸ್ಕೂಲ್ದಾಗ ಹೇಳಿದ್ರು, ಇಡೀ ಜಗತ್ತಿನಲ್ಲಿ ಭಾರತ ದೇಶದಲ್ಲಿ ಇರುವಂತ ಟ್ಯಾಲೆಂಟ ಯಾವ ಜಗತ್ತಿನಲ್ಲಿ ಯಾವ ದೇಶದಲ್ಲಿಯೂ ಇಲ್ಲ. 50 ಕೋಟಿ ಜನಸಂಖ್ಯೆಯಲ್ಲಿ ಹೊರಗಡೆ ನಮ್ಮ ಎಷ್ಟು ಜನ ಇದಾರಮ್ಮ? ಎಲ್ಲಿ ಯಾವ ದೇಶದಲ್ಲಿ ಹೋಗ್ರಿ ನೀವು, ಎಲ್ಲಾರು ಅಲ್ಲಿ ಕೆಲಸ ಮಾಡೋರು ಭಾರತ ದೇಶದ ವಿದ್ಯಾರ್ಥಿಗಳು. ಯಾಕೆ ಅವ್ರು America, London, Paris, Japan, Australia, New Zealand, China ಎಲ್ಲ ಕಡೆ ನಮ್ಮ ಹುಡುಗರು ಹೇಗಿದಾವು, ಅವ್ರ ದೇಶದಾಗ ಹುಡುಗರೆಲ್ಲ ಸತ್ತರು.
ನಮ್ಮ ಹುಡುಗರು ಹೇಗದಾವ್ರಿ? ನಮ್ಮಲ್ಲಿರುವಂತ ಬುದ್ಧಿವಂತಿಕೆ ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಚೈನಾದಲ್ಲಿ ವಿದ್ಯಾರ್ಥಿಗಳಲ್ಲಿಲ್ಲ.
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಡಿಕೆ ಕಾಂಬ್ಳೆ ಮಾತನಾಡಿ, ಸಾಧಿಸುವ ಛಲವೊಂದಿದ್ದರೆ ಎಷ್ಟೇ ಕಷ್ಟ ಬಂದರೂ ಆ ವ್ಯಕ್ತಿ ಸಾಧಿಸಿ ತೋರಿಸುತ್ತಾನೆ. ವಿದ್ಯಾರ್ಥಿ ತನ್ನ ಜೀವನದಲ್ಲಿ ಕಷ್ಟಗಳನ್ನು ಇಷ್ಟಪಟ್ಟು ಎದುರಿಸಬೇಕು, ಆಗ ಮಾತ್ರ ಯಶಸ್ಸು ದೊರೆಯಲು ಸಾಧ್ಯ. ಒಬ್ಬ ವಿದ್ಯಾರ್ಥಿ ಬಡತನ ಎದುರಿಸಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಹುದ್ದೆಗೆ ಬಂದಿದ್ದೇನೆ ಎಂದರೆ ಅದಕ್ಕೆ ಮೂಲ ಕಾರಣ ಶಿಕ್ಷಣ. ಎಲ್ಲರೂ ತಲೆಬಾಗೋದು ಶಿಕ್ಷಣಕ್ಕೆ ಎಂದು ತಾವು ಬಂದ ದಾರಿಯನ್ನು ನೆನೆದುಕೊಂಡರು.
ನನ್ನ ಎಲ್ಲಾ ಸಾಮಾನುಗಳು ತಗೊಂಡು ರಾತ್ರಿ ತುಂಬಿ ಬೆಳಗ್ಗೆ ಊರಿಗೆ ಓಡಿ ಬಂದೇನ. ಅದೇ ಗೋಣಿ ಚೀಲ ತಗೊಂಡು ನಮ್ಮ ಕಾಕ ಮತ್ತೆ ನನಗೆ ಅಲ್ಲೇ ಕರ್ಕೊಂಡು ಹೋದ. ಒಂದು ವಾರ ಇದ್ದು ಅವಾಗ ಏನ್ ನನಗೆ ಪಶ್ಚಾತ್ತಾಪ ಅನುಭವ ಆಯ್ತಲ್ಲ, ಇವತ್ತು ಇಲ್ಲಿ ನಿಲ್ಲಿಕ್ಕೆ ಇದೇ ನಮ್ಮ ಮೂರು ಜಿಲ್ಲಾ ಎಲ್ಲಾ 421 ಕಾಲೇಜ್ ಮೇಲೆ ಅಧಿಕಾರಿ ಆಗ್ಲಿಕ್ಕೆ ಅದೇ ಒಂದು ನನಗೆ ಶ್ರೀರಕ್ಷೆ ಆಯ್ತು ಇವತ್ತ. ಅಂದ್ರೆ ನಮ್ಮ ಕಾಕ ಅನಸ್ತನ ಒಂದ್ ವರ್ಷ ಇದ್ದಾಗ ನನ್ನ ತಂದೆ ತಿರ್ಕೊಂಡಿದ್ರು. ನಮ್ಮ ಮನೆ ಇತಿಹಾಸ ಎಲ್ಲ ಮಾನ್ಸರು ಗೊತ್ತು, ನಮಗೆಲ್ಲ ಕಲಿಸಿದ ನಮ್ಮ ಕಾಕಾಗಳು. ಅವರು ಅವಾಗ ಪ್ರೋತ್ಸಾಹ ಮಾಡದೇ ಇದ್ದರೆ ನಾನು ಇಲ್ಲಿ ಒಬ್ಬ ರೈತನ ಮಗನಾಗಿ ದುಡಿಬೇಕಾಗಿತ್ತು. ತಾವು ಮಾಡುವ ಪ್ರಯತ್ನ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಿಮಗೆ ಏನ್ ಅವಶ್ಯಕತೆ ಇದೆ, ಮಾನ್ ಸರ್ ಮತ್ತು ಜಾಧವ್ ಸರ್ ಹಗಲೆಲ್ಲ ಫೋನ್ ಮಾಡ್ತಾರೆ ನನಗೆ, ಸರ್ ನಮ್ಮ ವಿದ್ಯಾರ್ಥಿ ಈ ಪ್ರಾಬ್ಲಮ್ ಆಗಿದೆ, ಈ ವಿದ್ಯಾರ್ಥಿ ಈ ಪ್ರಾಬ್ಲಮ್ ಆಗಿದೆ, ಎಕ್ಸಾಮ್ ಫಾರ್ಮ್ ತುಂಬಿಲ್ಲ, ಈ ಸೆಮಿಸ್ಟರ್ ಎಂಟ್ರಿ ಆಗಿಲ್ಲ, ಯಾಕೆ ಎಂಟ್ರಿ ಆಗಿಲ್ಲ, ಎಲ್ಲದಕ್ಕೂ ಒಂದು ಡೆಡ್ ಲೈನ್ ಇದೆ ಸರ್ಕಾರದಿಂದ. ಆ ಎಲ್ಲಾ ಸರ್ಕಾರ ಡೆಡ್ ಲೈನ್ ನೀವು ಇನ್ ಟೈಮ್ನಾಗ ಮಾಡಿದ್ರೆ ಯಾವುದೇ ತೊಂದರೆ ಇಲ್ಲ. ಎಲ್ಲರೂ ಹಳ್ಳಿಯವರು ಅದಾರೆ, ಎಲ್ಲರೂ ಹಳ್ಳಿಯವರು, ಹಳ್ಳಿಯಿಂದ ಬಂದವರು ಅಲ್ಲಿ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಇದ್ದಾರೆ. ಆದಕ್ಕೋಸ್ಕರ ನಮ್ಮ ವಿಶ್ವವಿದ್ಯಾಲಯದಿಂದ ನಿಮ್ಗೆ ಯಾವುದೇ ಸಮಸ್ಯೆ ತೊಂದರೆಗಳು ಇದ್ರೂ ಕೂಡ ನಿಮ್ಮ ಪ್ರಾಚಾರ್ಯ ಮುಖಾಂತರ ನಮಗೆ ಹೇಳಿದ್ರೆ ಎಲ್ಲ ನನ್ನ ಸಮಸ್ಯೆ ಬಗೆಹರಿಸ್ತೀನಿ. ಒಳ್ಳೆ ಓದ್ರಿ, ಒಳ್ಳೆ ಚೆನ್ನಾಗಿ ಓದಿ ತಂದೆ ತಾಯಿ ಹೆಸರು ತಂದು, ಊರಿನ ಹೆಸರು ತಂದು ಈ ಒಂದು ಕಾಲೇಜ ಈ ಭಾಗದಲ್ಲಿ ಮಾದರಿ ಆಗಿ ಮಾಡಲಿಕ್ಕೆ ಎಲ್ಲವನ್ನು ವಿದ್ಯಾರ್ಥಿ ಕೈಯಲ್ಲಿದೆ. ತಾವು ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ನೀವು ಓದಿದ್ರೆ ತಮ್ಮ ಭವಿಷ್ಯ ಕೂಡ ಉಜ್ವಲ ಆಗ್ತದೆ. ಜೊತೆಗೆ ಈ ಮಹಾವಿದ್ಯಾಲಯ ಮತ್ತು ಈ ಗ್ರಾಮದ ಹೆಸರು ಕೂಡ ತಮ್ಮಿಂದ ಬಂದ್ ಬರ್ಲಿಕ್ಕೆ ಸಾಧ್ಯ ಎಂದು ಹೇಳಿ.
ಬಸವೇಶ್ವರ ಶ್ರೀಗಳು ಮಾತನಾಡಿ, ಒಬ್ಬ ವಿದ್ಯಾರ್ಥಿಗೆ ತಾನು ಪಡೆದ ಅಂಕಗಳಿಂದ ಪ್ರತಿಷ್ಠೆ ಬರುವುದಿಲ್ಲ, ಆತ ಮಾಡುವ ಕಾಯಕದಿಂದ ಆತನ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ಯಾವುದೇ ಕಾಯಕ ಮಾಡಲಿ, ಆ ಕಾಯಕದ ಮೇಲೆ ಭಕ್ತಿ ಹಾಗೂ ಶ್ರದ್ಧೆ ಇರಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿ ಮುಂದೆ ಬರಲು ಸಾಧ್ಯ ಎಂದರು.
ಋಷಿ ಮುನಿಗಳ ಹಾಗೆ ಇಲ್ಲೊಂದು ಆರಾಧನೆ ನಡೆದಿದೆ. ಅದು ಎದರ ಆರಾಧನೆ ಅಂದ್ರೆ ಸರಸ್ವತಿ ಆರಾಧನೆ. ಇಲ್ಲಿ ಯಾವಾಗಲೂ ಸರಸ್ವತಿ ಅನವರತವಾಗಿ ನೀವು ಮುಂದೆ ಬರೋ ಮುಂದಕ್ಕೆ ನೋಡೇ ಬಂದಿರ್ತೀರಿ, ಅದು ಮೂರ್ತಿ ಅದು. ಆದ್ರೆ ಇಲ್ಲಿ ಕರೆ ನಿಜವಾದ ಆರಾಧನೆ ಗುರು ಶಿಷ್ಯರ ಸಂಬಂಧ ನಡೆಯುವಂತ ವಿದ್ಯೆ ಆರಾಧನೆ ಅಂತ ನಾ ಹೇಳೋದು.
ಹಾ, ಎಷ್ಟ್ ಚಂದ ಐತಿ ಕ್ಯಾಂಪ್. ಅದಕ್ಕೆ ಹೇಳ್ತಾರೆ ಸಿದ್ದೇಶ್ವರಪ್ಪ ಒಂದು ಮಾತು ಹೇಳ್ತಾರೆ, ಈ ಯುವಕರದಿರಿ ಎಲ್ಲಾರು, ಯುವಕರ ಕೈಯೊಳಗ ಒಳ್ಳೆ ಕೆಲಸ ಇರ್ಬೇಕಂತ, ತಲೆಯೊಳಗ ಒಳ್ಳೆ ವಿಚಾರಗಳು ಇರ್ಬೇಕಂತ, ನಾ ಮಾಡುವಂತ ಉದ್ಯೋಗವನ್ನ ಪ್ರೀತಿಸ್ಬೇಕಂತ, ಅದಕ್ಕೆ ದೇಶ ಸುಂದರ ಆಕತಿ ಅಂತ ಸಿದ್ದೇಶ್ವರಪ್ಪ ಯಾವತ್ತೂ ಹೇಳ್ತೇವೆ. ಅದಕ್ಕ ಕೈಯೊಳಗ ಒಳ್ಳೆ ಕೆಲಸ ಅಂದ್ರ ಈಗ ಶಾಲೆ ಒಳಗ NS camp ಅಂದ್ರ ಸಮಾಜ ಸೇವೆಯನ್ನ ಯಾವ ತರನಾಗಿ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಕಲಿಸಿಕೊಡ್ತಾರೆ. ಅದ್ರೊಳಗೆ ಏನೇನ್ ಮಾಡ್ಬೇಕು, ಹೆಂಗ್ ಹೆಂಗ್ ಸುಧಾರಣೆ ಮಾಡ್ಬೇಕು, ಹೆಂಗೆ ಕೆಲಸ ಮಾಡ್ಬೇಕು ಎಲ್ಲವನ್ನು ಬಿಟ್ಟು ನಮಗೆ ಕಲಿಸುವಂತ ಆ NS camp ಅದೊಳಗ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮನೂ ಇರ್ತೈತಿ, ಸಮಾಜ ಸೇವೆನೂ ಇರ್ತೈತಿ, ಭಾಷಣ ಮಾಡೋ ಕಲೆ ಇರ್ತೈತಿ, ಹಿಂಗ ಹಲವು ಕಲೆಗಳೆಲ್ಲ ಇರ್ತಾವ. ಇಂಥವನ್ನೆಲ್ಲ ಮಾಡ್ಕೊಂಡು ಇದನ್ನ ಮಾಡುವಂತ ಇದು ಒಂದು ಸರಸ್ವತಿ ಆರಾಧನೆ. ಹಾಕ್ಯಾರ್ರಿ ಸರಸ್ವತಿಯನ್ನು ಡೆಕೋರೇಷನ್ ಮಾಡ್ಯಾರ, ಎಲ್ಲ ಚಂದ ಮಾಡ್ಯಾರ. ಇಲ್ಲಿ ಬಂದಾರ ಹೂವು ಹಾಲೆಗಳನ್ನೆಲ್ಲ ಹಾಕಿ ಮಾಡಿದ್ರಲ್ಲ, ಇದು ಸಂಸ್ಕೃತಿನ. ಇನ್ನೊಂದು ಏನಾಕೈತಿ ಅಂದ್ರೆ ಸಂಸ್ಕೃತಿ ಅಂದ್ರೆ ಈಗೆಲ್ಲಾರು ಪೂಜೆ ಮಾಡೋ ಮುಂದಕ್ಕೆ ಹೃದಯಪೂರ್ವಕವಾಗಿ ಒಂದೊಂದ್ ಏನ್ ಕೊಟ್ರಿ ಅವ್ರ ಮೇಲೆ ನೀವು ಭಾರ ಹಾಕ್ರಿ ಏನಾರ ಹಾಕ್ರಿ, ಆದ್ರೆ ಏನಲ್ಲ, ಸಿದ್ದೇಶ್ವರ ಅಪ್ಪಗಳು ಹೇಳ್ತಿದ್ರ ಬರೇ ಒಂದು ಗುಲಾಬಿ ಹೂ ಸಾಕ, ಪ್ರೀತಿ ಹಂಚ್ಕೊಳಕ್ ಯಾಕೆ ಬೇಕಾಗೈತ್ರಿ? ಬಾಳ ಬೇಕಾಗಿಲ್ಲ, ಒಂದು ಗುಲಾಬಿ ಹೂ ಸಾಕ ಅಂತನ್ನ ಕೊಡುದೇ ನಮ್ಮ ಭಾರತೀಯ ಸಂಸ್ಕೃತಿ. ಆ ಸಂಸ್ಕೃತಿಯನ್ನ ಮಾಡಿದ್ರು. ಲಾಸ್ಟಿಗೆ ಒಬ್ಬ ಯಾರು ನಿಂತಾನ? ರೈತ ನಿಂತಾನ. ಎಲ್ಲಾರು ಬೈದ ಯಾರ? ಆ ಲಾಸ್ಟಿಗೆ ರೈತ ನಿಂತಾನಲ್ಲ, ನಾನು ರೈತ ಅಕ್ಕನೆ ಅಂತ ನಿಂತಾಗ ಅವ ಹೇಳಿದ, ನೀವೆಲ್ಲ ಬೈತಿರ್ ಖರೆ, ನಿಮಗ ಅನ್ನ ಹಾಕವ ಯಾರ? ಹಾ ನೋಡ್ರಿ ಎಷ್ಟ್ ಚಂದ ಹೇಳ್ತಾರೆ. ಯಾರೇ ಇರ್ಲಿ ಎಲ್ಲರಿಗೂ ರಾಕ ಮಾಡಬೇಡ ತನ್ನಂಗಿಲ್ಲ, ಮಾಡ್ರಿ ಖರೆ. ಆದ್ರ ರೈತನಕ್ಕ ಮುಂದೆ ಹೋಗಿ, ಅದು ರೈತರದ್ದು ಒಂದು ಶಾಲೆ ಐತಿ, ಅದರೊಳಗೂ ಅದರ ಅಂತಿಮ ಹಂತದ ನಾವು ಮಾಡುವಂತ ಸಾಧನೆಗಳನ್ನ ಇವುಗಳಿಂದ ನಮ್ಮ ಬದುಕು ಸುಂದರವಾಗತ್ತೆ ಅಂತ ಅನ್ನೋ ಮಾತನ್ನ ಹೇಳಿ, ಈಗ ಬಹಳ ಸಮಯ ಆಗಿದೆ. MLA ಇದಾರಲ್ಲ, ಆದ್ರೂ ಅವರು ಇಷ್ಟ ಸಹನ ಮಾಡ್ಕೊಂಡ ನಾನು ನನ್ನ ಇದರ ವಿಚಾರದ ಹೇಳ್ತೇನೆ. MLA ಬಗ್ಗೆ ಹೇಳ್ಬೇಕಂದ್ರೆ ತಾಯಿ ಶಿಷ್ಯರು ಇವರಿಬ್ರು ಕೂಡ್ಕೊಂಡು ಸರಸ್ವತಿಯ ಆರಾಧನೆ ಅಂದ್ರ ನೀವೇನ್ ತಿಳ್ಕೊಂಡಿರಿ? ಹೂವು, ಪತ್ರಿ, ಉದ್ಕಡ್ಡಿ, ಧೂಪ, ದೀಪ, ನೈವೇದ್ಯ ಅಂತ ನೀವೆಲ್ಲ ತಿಳ್ಕೊಂಡಿರಲ್ಲ, ಅವೆಲ್ಲ ಮನಿಯೊಳಗ ನಾವೆಲ್ಲ ಮಾಡ್ಬೇಕಾ? ಇಲ್ಲಿ ಶಾಲೆಯೊಳಗ ಅವ್ ಯಾವ ಇಲ್ಲಿ ಧೂಪ, ದೀಪ, ನೈವೇದ್ಯ ಇವೆಲ್ಲ ಭಾವನಾತ್ಮಕವಾಗಿ ಮಾಡುವಂತ ಈ ಹಬ್ಬಗಳು. ಇಲ್ಲಿ ನಾವು ಇವತ್ತು ಇಲ್ಲಿ ಆಚರಣೆ ಮಾಡ್ಬೇಕಾಗಿತ್ತು ಏನು ಅಂದ್ರೆ ಸರಸ್ವತಿ ಆರಾಧನೆಯನ್ನ ಇಲ್ಲಿ ಗುರು ಕಲಿಸ್ತಾನ, ಶಿಷ್ಯ ಕಲಿತ್ಯ. ಗುರು ಏನ್ ಕಲಿಸ್ತಾನ ಅಂದ್ರ ಒಂದು ಭಾಗ ಜ್ಞಾನದ ಸಾಗರದಲ್ಲಿ ಗುರು ಎಲ್ಲ ಕಲಿಸ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕಾಲೇಜ್ದೊಳಗೆ ಎರಡು ವಿಷಯ ಅದ ಹೇಳಿದ್ರು, ಒಂದು ಬಿಕಾಮ ಮತ್ತು ಒಂದು BA. ಇವು ಎರಡು ಇದರಲ್ಲಿ ನಾವು ಒಂದು ಹೋದ್ರೆ ಇದೊಂದು ದೊಡ್ಡ ಸಾಗರ.
ಈ ಸಾಗರದೊಳಗ ನಾವೇನ್ ತಿಳ್ಕೊಂಡಿದ್ವಿ, ಸೈನ್ಸ್ ಮಾಡ್ದಾರು, ಇಂಜಿನಿಯರ್ ಮಾಡ್ದಾರ, ಹಂಗಂತ ಏನಿಲ್ಲ. ನಮ್ಮ ಭಾರತ ದೇಶದೊಳಗ ಯಾವೇ ವಿಭಾಗ ಇರ್ಲಿ ಅಪ್ರತಿಮವಾದಂತ ಜ್ಞಾನ ಇದೆ. ನಾವು ಬರೀ ಸೈನ್ಸ್ದವರು ಆ ಇಂಜಿನಿಯರು ಅಂತ ನಾವು ತಿಳ್ಕೊಂತೀವಲ್ಲ, ಅದ್ರೊಳಗ ನಾವು ಇವತ್ತಿಗೆಲ್ಲ ನೋಡ್ಲಿಕ್ಕೆ ಹತ್ತಿದೇವಲ್ಲ. ನಾವು ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಇದ್ರೊಳಗೂ ಬೇಕಾದಂತ ವಿದ್ಯೆ ಇದೆ. ನಾವೆಲ್ಲ ವಿಚಾರ ಮಾಡ್ಲಿಕ್ಕಾಗಿ 8 ಜ್ಞಾನಪೀಠ ಪ್ರಶಸ್ತಿ ದೊರೆತಿದ್ದೆ ಅದಕ್ಕೆ ಕನ್ನಡಕ ಎಷ್ಟ್ ಚಂದ ಐತೆ ಅಲ್ರಿ. ಅವರೆಲ್ಲ ಎಷ್ಟು ಚಂದ 8 ಜ್ಞಾನಪೀಠ ಪ್ರಶಸ್ತಿ ನಮ್ಮ ಭಾರತ ದೇಶಕ್ಕ ಇವತ್ತು ಎಲ್ಲ ಪಡೆದವಂದ್ರ ಕನ್ನಡದೊಳಗ. ಅದಕ್ಕ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಈ ವಿದ್ಯಾಲಯದೊಳಗ ಆರಾಧನೆಯನ್ನ ಮಾಡ್ತೇವೆ. ಅದಕ್ಕೆ ಹೆಂಗ ಆರಾಧನೆ ಅಂದ್ರ ಇನ್ನೊಂದು ಹೇಳ್ತೀನಿ, ಇದು ಕಲಿಕೆಯ ಜೊತೆಗೆ ಇನ್ನೊಂದೆರಡು ಅದಾವಂತ ಅವ್ರು ಹಾಕ್ಯಾರ, ಸಾಂಸ್ಕೃತಿಕ ಚಟುವಟಿಕೆ ಅಂತ ಹೇಳಿದ. ಏನೇನ್ ಮಾಡಿದ್ರಿ? ಕ್ಯಾಸೆಟ್ ಹಾಕಿ ಡಾನ್ಸ್ ಮಾಡೋದಲ್ಲ. ಇಲ್ಲಿ ಹೇಳ್ತಾರ ನಮ್ಮ ಸಂಸ್ಕೃತಿ ಅಂತ ಒಂದೈತೆ, ನಮ್ಮ ಭಾರತ ದೇಶದ ಅಪ್ರತಿಮವಾದಂತಹ ಸಂಸ್ಕೃತಿ. ಗುರು ಶಿಷ್ಯರ ಸಂಬಂಧ ಹೊರದೇಶದಾಗಿಲ್ರಿ. ಅಲ್ಲಿ ಅವ್ರು ಕಲ್ಸಿದ ಒಳಗ ಅವ್ರು ಯಾರು ಇವ್ರು ಯಾರು. ಅದಕ್ಕೆ ನಮ್ಮ MLA ಅವ್ರು ಆಗಲೇ ಕೇಳಿದ್ರಲ್ಲ, ಗುರು ಎಲ್ಲೇ ಕಾಣುವಲ್ಲಾಕ ಆ ಗುರು ಕಂಡ ತಕ್ಷಣ ತಲೆ ನನಗೆ ತಿಳಿಲಿ ಕಟ್ಟೊತ್ತು ಬಿಡ್ಲಿ ಕಟ್ಟೊತ್ತು ತಲೆ ಬಾಕದ ಯಾರಿಗೆ? ಅಧಿಕಾರಿಗಳಿಗೆ ಅಲ್ರಿ. ಆದ್ರ ಕಲಿಸಿದ ಗುರು ಯಾವಾಗ ಕಲಿಸಿದ ಗುರು ಅವು ತ್ಯಾಲಿ ಬಾಗ್ತದಲ್ಲ, ಅದು ನಮ್ಮ ಸಂಸ್ಕೃತಿ ಅನ್ನುವಂತೆ. ಈಗ ತಾವೆಲ್ಲ ಬರೋ ಮುಂದಕ್ಕ ಎಷ್ಟು ಚಂದ ಹೂವು ಹಾಕಿ ಎಲ್ಲ ಮಾಡ್ಕೊಂಡು ರಂಗೋಲಿ ಹಾಕಿ, ಇದು ನಮ್ಮ ಸಂಸ್ಕೃತಿ ಒಳಗ ಬರ್ತದೆ.
ಈ ವೇದಿಕೆಯ ಮೇಲೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಬಜರಂಗ್ ಜಾಧವ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ Arun Ganagir, Sanjay Biradi, NK Mang, doctor SY Bangari, Prakash Korbu, Dada Jantennavar, Mahesh Solapur, ಸಾಹಿತಿ ಸಂಜು ಕುರುಣಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ doctor Arvind Karchi, Anil Satti, Mahavir Khavatgop, BR Muggannavar, doctor PD Harali, Sanjay Devane, Umesh Kamati, Ramesh Patil, Bhagyashree MS, professor Hanumanth Jalikatti ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.